ನಮಸ್ಕಾರ ಎಲ್ಲರಿಗೂ, Priya's Ruchi ಚಾನಲ್ಗೆ ಸ್ವಾಗತ. ನಾನಿವತ್ತು ನಂದಿನಿ ಬೆಣ್ಣೆಯನ್ನು ಬಳಸ್ಕೊಂಡು ಯಾವ ರೀತಿಯಾಗಿ ಅಮ್ಮ ಮಾಡಿದ ಶೈಲಿಯಲ್ಲಿ ಮರಳು ಮರಳಾಗಿ ಘಮಘಮಿಸುವ ತುಪ್ಪವನ್ನು ಮನೆಯಲ್ಲೇ ಸುಲಭವಾಗಿ ತಯಾರಿಸೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭ, ಏನಿಲ್ಲ, ನೀವು ಅಂಗಡಿಯಿಂದ 1 kgಯಷ್ಟು ನಂದಿನಿ ಬೆಣ್ಣೆ ತಂದುಬಿಟ್ರೆ ಸಾಕು, ಮನೆಯಲ್ಲೇ ತುಂಬಾ ಘಮಘಮಿಸುವ ಮರಳು ಮರಳಾದ ತುಪ್ಪವನ್ನು ಮಾಡ್ಕೊಳ್ಬೋದು. ನಾನು ಕೂಡ 1 kgಯಷ್ಟು ಬೆಣ್ಣೆ ತೊಗೊಂಡು ಬಂದಿದ್ದೆ. ನೀವು ನಂದಿನಿದಾದರೂ ತೊಗೊಂಡು ಬನ್ನಿ, ಅಥವಾ ನಿಮ್ಗೆ ಯಾವ ಕಂಪನಿದು ಸಿಕ್ಕರೂ ಅದು ತೊಗೊಂಡು ಬಂದರೆ ನಡೆಯುತ್ತೆ. 1 kgಯಷ್ಟು ಬೆಣ್ಣೆ ತೊಗೊಳ್ಬೇಕು, ಅದು ಕೂಡ ಅನ್ಸಾಲ್ಟೆಡ್. ಅದಕ್ಕೆ ನಾನು 2 ಚಮಚ ಮೆಂತ್ಯಕಾಳು, 6 ಏಲಕ್ಕಿ, 1 ಚಮಚ ಮೆಣಸಿನಕಾಳು, ಅರ್ಧ ಚಮಚ ಅರಿಶಿನ ಪುಡಿ, ಚಿಟಿಕೆಯಷ್ಟು ಉಪ್ಪು, ಹಾಗೆ ಒಂದು 3 ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಯಾವ ರೀತಿಯಾಗಿ ನಾವು ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ಈ 3 ಪದಾರ್ಥಗಳನ್ನ ರೋಸ್ಟ್ ಮಾಡ್ಕೊಳ್ಬೇಕು. ಮೆಂತ್ಯ, ಏಲಕ್ಕಿ ಮತ್ತು ಕಾಳುಮೆಣಸು. ಮೆಂತ್ಯ ಸ್ವಲ್ಪ ಗೋಲ್ಡನ್ ಕಲರಿಗೆ ಬರಬೇಕು, ಹಾಗೆ ಒಳ್ಳೆ ಸುವಾಸನೆ ಕೂಡ ಬರಬೇಕು ನೋಡಿ, ಅಲ್ಲಿ ತನಕ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಮಾಡಿದ ನಂತರ ಸ್ವಲ್ಪ ತಣ್ಣಗಾಗೋವರೆಗೂ ಅದೇ ಪ್ಯಾನ್ನಲ್ಲೇ ಬಿಡಬೇಕು. ಈಗ ನೋಡಿ ಕೆಂಪಗಾಗಿದೆ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಹಾಗೆ ಇಡ್ತೀನಿ. ತಣ್ಣಗಾದ ನಂತರ ಇದನ್ನು ನಾನು ಒಂದು ಕುಟ್ಟಣಿಗೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ತೀನಿ. ನಿಮಗೆ ಕುಟ್ಟೋದಕ್ಕೆ ಕಷ್ಟ ಆದರೆ ಮಿಕ್ಸರ್ನಲ್ಲಿ ತರಿತರಿಯಾಗಿ ಪುಡಿ ಕೂಡ ಮಾಡ್ಕೊಳ್ಬೋದು. ನೋಡಿ ಈ ಥರ ಕುಟ್ಕೊಂಡ ನಂತರ ಈಗ ನಾನು ಬೆಣ್ಣೆಯನ್ನು ಕಾಯಿಸ್ಕೊಳ್ಳೋದಕ್ಕೆ ಇಟ್ಕೊಳ್ತೀನಿ. ಇದನ್ನು ನಾನೀಗ 2 ಪಾತ್ರೆಯಲ್ಲಿ 1 kgಯಷ್ಟು ಬೆಣ್ಣೆ ಹಾಕ್ಕೊಳ್ತಿದ್ದೀನಿ. ಅಂದರೆ ಒಂದೊಂದು ಪಾತ್ರೆಯಲ್ಲಿ ಅರ್ಧ ಅರ್ಧ kgಯಷ್ಟು ಬೆಣ್ಣೆಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೆಣ್ಣೆ ಕಾಯಿಸುವಾಗ ಕೆಲವೊಮ್ಮೆ ಬೆಣ್ಣೆ ಉಕ್ಕಿ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ದೊಡ್ಡ ಪಾತ್ರೆ ಇದ್ದರೆ ಒಂದೇ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಈ ಥರ ಮೀಡಿಯಮ್ ಸೈಜ್ ಪಾತ್ರೆ ಇದ್ದರೆ ನೀವು ಅರ್ಧ kg ಬೆಣ್ಣೆಯನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋದು ಉತ್ತಮ. ಬೆಣ್ಣೆಯನ್ನು ಹಾಕಿ ಬೆಣ್ಣೆ ಕರಗೋವರೆಗೂ ಹಾಗೆಯೇ ಬಿಟ್ಬಿಡಿ. ನಾನು ಕೂಡ 2 ಪಾತ್ರೆಯಲ್ಲಿ ಅರ್ಧ ಅರ್ಧ kg ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಯಾವಾಗ ಬೆಣ್ಣೆ ಪೂರ್ತಿಯಾಗಿ ಕರಗುತ್ತಲ್ಲ, ಅಂದರೆ ನಿಮಗೆ ಬೆಣ್ಣೆ ಗಟ್ಟಿಯಾಗಿರೋ ಬೆಣ್ಣೆ ಕಾಣೋದಕ್ಕೆ ಸ್ಟಾಪ್ ಆಗುತ್ತೆ, ಎಲ್ಲ ಬೆಣ್ಣೆ ಲಿಕ್ವಿಡ್ ಆಗುತ್ತಲ್ಲ, ಆಗ ನಾವು ಒಂದೊಂದೇ ಸಾಮಗ್ರಿಗಳನ್ನ ಹಾಕ್ಕೊಳ್ತಾ ಹೋಗ್ಬೋದು. ನಾವು ಈಗ ತಾನೇ ಕ್ರಷ್ ಮಾಡಿ ತೆಗೆದಿಟ್ಕೊಂಡಿದ್ವಲ್ಲ ಈ ಕಾಳು ಮೆಣಸು, ಏಲಕ್ಕಿ ಮತ್ತು ಮೆಂತೆ ಕಾಳಿನ ಪುಡಿ ಅರ್ಧ ಅರ್ಧ ಚಮಚ, ಅಂದರೆ 2 ಚಮಚದಷ್ಟಿದೆ. ಇದಕ್ಕೆ 1 ಚಮಚ, ಅದಕ್ಕೆ ಆ ಪಾತ್ರೆಗೆ 1 ಚಮಚ ಹಾಕ್ಕೊಂಡಿದ್ದೀನಿ. ಚಿಟಿಕೆಯಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಕಾಲು ಕಾಲು ಚಮಚದಷ್ಟು ಅರಿಶಿನವನ್ನು ಕೂಡ ಹಾಕೊಳ್ಳೋಣ, ಒಳ್ಳೆ ಬಣ್ಣ ಕೂಡ ಬರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅರಿಶಿನ. ವೀಳ್ಯದೆಲೆಯನ್ನು ಕೂಡ ಒಂದೊಂದು ಅಥವಾ ದೊಡ್ಡದಿದ್ರೆ ಒಂದೊಂದು ಹಾಕ್ಕೊಳ್ಳಿ, ಚಿಕ್ಕ ಚಿಕ್ಕದಿದ್ರೆ ಈ ಥರ ಎರಡೆರಡು ಹಾಕ್ಕೊಳ್ಳಿ. ನಾನು ನಮ್ಮ ಗಿಡದಲ್ಲೇ ಬೆಳೆದಿರೋ ವೀಳ್ಯದೆಲೆ ಹಾಕ್ಕೊಂಡಿದ್ದೀನಿ. ನೋಡಿ ಈ ಥರ ಎಣ್ಣೆ ಆಗುವಂಥ ಕನ್ಸಿಸ್ಟೆನ್ಸಿ ಬರಬೇಕು. ತುಪ್ಪ ಕಾಯಿಸ್ತಾ ಕಾಯಿಸ್ತಾ ನೋಡೋದಕ್ಕೆ ಅದು ಎಣ್ಣೆ ಥರ ಕಾಣಬೇಕು, ತಿಳಿಯಾಗಿ. ಅಲ್ಲಿವರೆಗೂ ನಾವು ಚೆನ್ನಾಗಿ ಕಾಯಿಸ್ಕೊಳ್ಬೇಕಾಗತ್ತೆ. ಕಾಯಿಸಿದ ನಂತರ ಪೂರ್ತಿಯಾಗಿ ತಣ್ಣಗಾದ ನಂತರ ನಾವು ಅದನ್ನು ಯಾವ ಡಬ್ಬಿಯಲ್ಲಿ ನೀವು ಶೇಖರಿಸಿಡ್ತೀರೋ ಆ ಡಬ್ಬಿಯಲ್ಲೋ ಅಥವಾ ಒಂದು ಬೌಲ್ಗೋ ನೀವು ಇದನ್ನು ಸೋಸಿ, ಅಂದರೆ ಶೋಧಿಸಿ ತೆಗೆದಿಟ್ಕೊಳ್ಳಿ.
ನಾನು ಕೂಡ ಒಂದು ಗಾಜಿನ ಬಟ್ಲಿಗೆ ಶೋಧಿಸಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಪೂರ್ತಿ 1 kg ಬೆಣ್ಣೆಯನ್ನು ಕಾಯಿಸಿರುವಂಥ ಅಷ್ಟು ತುಪ್ಪವನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ತಿಳಿಯಾದ ತುಪ್ಪ ಸಿಕ್ಕಿದೆ. ಇದು ಗಟ್ಟಿ ಆಗೋದಕ್ಕೆ ನಾವೇನು ಮಾಡಬೇಕು, ಒಂದು ಮುಚ್ಚಳ ಮುಚ್ಚಿ ಒಂದು 5-6 ಗಂಟೆಗಳ ಕಾಲ ಬಿಟ್ಬಿಟ್ರೆ ಸಾಕು. ಚಳಿಗಾಲದಲ್ಲಿ 2 ಗಂಟೆಗೇ ಗಟ್ಟಿ ಆಗಿಬಿಡುತ್ತೆ. ಒಂದು 5-6 ಗಂಟೆಗಳ ಕಾಲ ಆದ ನಂತರ ನೋಡಿ ಎಷ್ಟು ಗಟ್ಟಿಯಾದಂಥ ಮರಳು ಮರಳಾದ ತುಂಬಾ ಘಮಭರಿತವಾದಂತಹ ತುಪ್ಪ ತಯಾರಾಗಿದೆ. ಅದು ಕೂಡ ಅಮ್ಮ ಮಾಡಿದ ಶೈಲಿಯಲ್ಲಿ. ನೀವು ಕೂಡ ಮನೆಯಲ್ಲೇ ಮಾಡಿರೋ ತುಪ್ಪ ಬೇಕಂದರೆ ಈ ರೀತಿಯಾಗಿ ನಂದಿನಿ ಬೆಣ್ಣೆಯನ್ನು ತಂದು ನಾನು ತೋರಿಸಿರೋ ರೀತಿಯಲ್ಲೇ ನೀವು ಕೂಡ ಬೆಣ್ಣೆಯನ್ನು ಕಾಯಿಸ್ಕೊಂಡು ತುಪ್ಪವನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಅಮ್ಮ ಮಾಡಿದ ತುಪ್ಪದ ಥರನೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿ ಕೂಡ ಇರುತ್ತೆ. ನಿಮಗೆ ಕೂಡ ಇವತ್ತಿನ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ Priya's Ruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ನ ಮಾಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಅವರು ಕೂಡ ಇದೇ ರೀತಿ ತುಪ್ಪ ಮಾಡ್ಕೊಳ್ಬೋದು. ನಾನು ಕೂಡ ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.